ಒಂದ್ ಮಾತಾಡ್ತೀನಿ ಕೇಳಿ.
ಯಾಕ್ರಿ ಬಡವ್ರ ನೋವನ್ನ ಗೊತ್ತಿರುವಂತವ್ರು ಎಲ್ಲ
ಅಣ್ಣ, ಫಸ್ಟ್ ಬಂದೆ ನಾವು ಬಂದು ಅಂಗಡಿ ತೆಗಿ ಅಂದು ಆ ತಿಂಡಿಗೆ ಹೋಯ್ದ ಸುಮ್ಕಿದ್ದು 20 ನಿಮಿಷ ನಮ್ಮ ಸಾಹೇಬ್ ನಾವೆಲ್ಲ ಇದ್ದು ಅದ್ರಲ್ಲಿ ಬೀಳು. ನಾವ್ ಯಾರ ಮಾತಾಡಿ ಮೆಟ್ನಾಟೈತಿ ಇಲ್ಲ, ಅವ್ನು ಮಾಡಿದ್ದು ನಾನು ವಿಡಿಯೋ ಅದೇ ನಾನು ತಪ್ಪಿಸ್ಕೊಳ್ಳಿ.
ನಿಮ್ ಮುಂದೆ ಆ ರೀತಿ ಆಗಲ್ಲ. ನೀವು ಕ್ಲೀನ್ ಆಗಿ ವ್ಯಾಪಾರ ಮಾಡ್ಕೊಂಡು ಹೋಗಿ.
ಅಲ್ಲ, ಮಾಡ್ಬೋದಾ ನಾನು?
ಅವರು ಅಧಿಕಾರಿಗಳಿಗೆ ಬೆಲೆ ಅಲ್ವಾ?
ನೋಡಿ, ನೀವೆಲ್ಲ ಸ್ವಲ್ಪ ಬಡವನ ಸಿಟ್ಟು ಏನೋ ದವಡೆಗ್ ಮೂಲ ಅಂತಾರೆ.
ಪ್ರತಿ ಸೈಡ್
ಬಡವರು ಸಿಟ್ಟು ಮಾಡ್ಕೊಂಡ್ರೆ ಅವ್ರ ಹೊಟ್ಟೆಗೆ ಒದೆ ಬೀಳೋದು. ಹಾಗಾಗಿ ನಿಮ್ಮ ಬೀದಿ ಬದಿ ಸ್ವಲ್ಪ ಸೈಡಲ್ಲಿ ಇಟ್ಟು ವ್ಯಾಪಾರ ಮಾಡಿ. ರಾಜಣ್ಣ ಕೂಡ ಒಳ್ಳೆಯವರೇ ಇದ್ದಾರೆ, ಅವರು ಕೂಡ 25-30 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದಾರೆ.
ಮಾತಾಡಕ್ಕೆ ಬಾಯಿ ಇಡ್ಬೇಕು, ಬಾಯಿ ಇಡ್ತಾ ಇಡ್ಬೇಕು.
ಆಯ್ತಾ?
ನಾವು ಬರೋದೇನು ಗೊತ್ತಾ ನಿಮ್ಗೆ ಕೆಲ್ಸಕ್ಕೆ ಬರೋದು ನಾವು.
ತಪ್ಪಾಯ್ತು ರಾಜಣ್ಣ, ಬಿಡಿ. ಆಯ್ತು ಬಿಡಿ ಬಿಡಿ ರಾಜಣ್ಣ ಬಿಡಿ.
ನಿಮ್ಗೊಳ್ಳೆ ನನ್ಗೊಳ್ಳೆ ನಾನ್ ಬಂದು ವ್ಯಾಪಾರ ಮಾಡಲ್ಲ.
ಆಯ್ತು, ಸೈಡಿಗೆ ಹೋಗಿ ವ್ಯಾಪಾರ ಮಾಡ್ಕೊಳ್ಳಿ, ಹೋಗಿ ಬಾಕಿಯವ್ರು ಹೋಗಿ ಅಲ್ಲಿ.
ಒಂದ್ ಮಾತಾಡ್ತೀನಿ ಕೇಳಿ, ಒಂದ್ ಮಾತಾಡ್ತೀನಿ ಕೇಳಿ.
ಕಮಿಷನರ್ ನಾನು ಹೇಳಿದ್ದೀನಿ.
ನಾವು ಪೌರ ಕಾರ್ಮಿಕರು, ಒಂದ್ ನಿಮಿಷ ಕೇಳಿ. ಅವರು ಸಂಬಳ ಕೊಡ್ತಾರೆ ನಾವು ಊಟ ಹಾಕ್ತಿದ್ವಿ ಅಂತೆ.
ಇಲ್ಲ, ಅವ್ರಿಗೆ ಏನೋ ಬೈ ಮಿಸ್ಟೇಕ್ ಆಯ್ತು ರಾಜಣ್ಣ. ಅವ್ರು ಅದೇ ಇರ್ಲಿ ಇರ್ಲಿ.
ಯಾವ ಸಾಧಕಿನ ಮಾತಾಡಬಾರ್ದು.
ರಾಜಣ್ಣಂದು ಇವತ್ತಲ್ಲ 25 30.
ತಿಂಡಿ ಆಯ್ತಾರ?
ಆಯ್ತು ಸರಿ ಸರ್, ಆಯ್ತು. ಏನೋ ತಪ್ಪಾಗುತ್ತೆ ಅಲ್ಲ, ಕಮಿಷನರ್ ಸಾಹೇಬರು ಮಾತಾಡ್ಬಿಡಿ.
ಮಾತಾಡಿ ಬೀದಿ ಬದಿಗೆ ಮಾಡ್ತೀವಿ ಅಷ್ಟೇ.
MLA ಅವ್ರಿಗೆ ಕೂಡ ಹೇಳ್ತೀನಿ, ಬೀದಿ ಬದಿ ಫಿಕ್ಸ್ ಮಾಡ್ಕೊಳ್ಳೋಣ.
ಕಾನೂನಾತ್ಮಕವಾಗಿ ಏನೇನ್ ಮಾಡ್ಬೇಕು ಮಾಡ್ಕೊಡ್ತಾರೆ. ಆಯ್ತು, ಸುಮ್ನೆ ಬಂದು ಕಾಂಟ್ರವರ್ಸಿ ಮಾಡ್ಕೊಂಡು ಜಗಳ ಎಬ್ಬಿಸ್ಕೊಂಡು ದಂಬಿ ಎಬ್ಬಿಸ್ಕೊಂಡು ಎಲ್ಲ ಗಲಾಟೆ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ.
ಸರಿ, ಖಂಡಿತ ಮಾಡ್ಕೊಡ್ತೀನಿ. ಆಯ್ತು, ಹೋಗಿ. ಆಯ್ತಾ?
ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂಡು ಹೋದ್ರೆ ಯಾರು ಗಲಾಟೆ ಮಾಡಪ್ಪ.
ಈ ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರು ಯಾವುದೇ ರೀತಿಯ ಅಸೆಟ್ಗಳಿರಲ್ಲ. ಇವರಲ್ಲಿ ಯಾವುದೇ ರೀತಿಯ ಬ್ಯಾಂಕ್ ಲೋನ್ಗಳು ಕೂಡ ಇವ್ರ ಹತ್ರ ಕೊಡಲ್ಲ. ಯಾಕೆ ಕೊಡಲ್ಲ ಅಂತೇಳಿ ಬ್ಯಾಂಕ್ ಲೋನಿಗೆ ಕೊಡುವಷ್ಟು ಗ್ಯಾರಂಟಿ ಕೊಡುವಂಥ ಪ್ರಾಪರ್ಟಿ ಇವರಲ್ಲಿ ಇದ್ರೆ ಈ ರೀತಿ ಬೀದಿ ಬದಿಯಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡಲ್ಲ. ಬೀದಿ ಬದಿ ವ್ಯಾಪಾರದ ಒಂದು, ಯಾಕೆ ಬೀದಿ ಬದಿ ವ್ಯಾಪಾರ ಅನ್ನೋದಂದ್ರೆ ಹ್ಯಾಂಡ್ ಲೋನ್ಸ್ಗಳನ್ನ 20,000 30,000 ಸಂಘಗಳು ಮತ್ತು ಎಲ್ಲಿ ಮೈಕ್ರೋ ಫೈನಾನ್ಸ್ಗಳಲ್ಲಿ ತಗೊಂಡು ಮಾಡುವಂತ ಈ ವ್ಯಾಪಾರಗಳು ಸಣ್ಣ ಬಡವರು ಇದು ಅಂದ್ರೆ ಬಡವರು ಬದುಕಲೇಬಾರ್ದ, ಇವ್ರಿಗೆ ಬೇರೆ ಪರ್ಯಾಯವಾದಂಥ ವ್ಯವಸ್ಥೆಗಳನ್ನ ಕಮಿಷನರ್ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ಬೀದಿ ಬದಿಲಿ ಎಷ್ಟು ಅಂಗಡಿಗಳು ತಗೊಂಡೋಗಿದೆಯೋ ಇದೆಲ್ಲವೂ ಕೂಡ ನಗರಸಭೆ ಕಮಿಷನರ್ ಆಫೀಸ್ ಮುಂದೆ ತಗೊಂಡೋಗಿ ಇಡ್ತೀವಿ. ಕಮಿಷನರ್ ಕೂಡ ನಿಮ್ ಮುಂದೆ ಕಾಲ್ ಮಾಡ್ತೀವಿ, ಏನ್ ಹೇಳ್ತಾರೆ ನೋಡೋಣ. ತಮ್ಮ ಹೆಸರು ಸರ್? ತಾವೇನಾಗಿದ್ರಿ? ಇಂಜಿನಿಯರು.
JEE ಅವ್ರ ಪರಿಸರ ಎನ್ವೈರನ್ಮೆಂಟ್, ನಾವ್ ಹೆಲ್ತ್ ಇನ್ಸ್ಪೆಕ್ಟರ್.
ಸೊ ಹೆಲ್ತ್ ಇನ್ಸ್ಪೆಕ್ಟರ್ ನೋಡಿ, ಹೆಲ್ತ್ ಇನ್ಸ್ಪೆಕ್ಟರ್ ಇವತ್ತು UGD ನೀರು ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಬೀದಿ ಬದಿಯಲ್ಲಿರೋ ಗಾಡಿನ ತೆಗಿಯಕ್ ಬಂದಿದ್ದಾರೆ. ವಾರ್ಡ್ ನಂಬರ್ 23, 24, 18, 19 ಕುಡಿಯೋ ನೀರಿಗೆ UGD ನೀರು ಕನೆಕ್ಟ್ ಆಗಿ ಸಾಕಷ್ಟು ಜನ ಹಾಸ್ಪಿಟಲ್ ಕೂಡ ಇದ್ರು. ಆವಾಗ ಈ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಯಾರು ಕೂಡ ಇರ್ಲಿಲ್ಲ.
ನೀವ್ ಏನು ಕಂಪ್ಲೇಂಟ್ ಕೊಟ್ಟಿದ್ರ ಅದ್ರ ಬಗ್ಗೆ?
ಇವತ್ತು ಸಾಕಷ್ಟು ಇಲ್ಲ, ನಾನು ಕಂಪ್ಲೇಂಟ್ ಮಾಡಿದೀನಿ,
ಆಗಿದೆ
ಸರ್ ಸರ್ ಸರ್, ತಮಗೊಂದು ಗೌರವ ಸರ್.
ಮಾಧ್ಯಮದಲ್ಲಿ ಬಂದಿದೆ.
ಸರ್
ಅದಕ್ಕೆ ಸಂಬಂಧಪಟ್ಟಂತೆ ಇಂಜಿನಿಯರ್ಸ್ ಇದಾರೆ.
ನಿಮ್ಮ ಅಧ್ಯಕ್ಷರು ಕೂಡ.
ಮೊದಲಿನಂಗೆ ಹೆಲ್ತ್ ಇನ್ಸ್ಪೆಕ್ಟರ್ ನೋಡ್ಕೊಳ್ಳಲ್ಲ ಅವೆಲ್ಲ. UGD ಸಂಬಂಧಪಟ್ಟಂತೆ ಇಂಜಿನಿಯರ್ಸ್ ಇರ್ತಾರೆ. ಮೊದ್ಲಂಗೆ ಹೆಲ್ತ್ ಇನ್ಸ್ಪೆಕ್ಟರ್ ನೋಡ್ಕೊಳ್ಳಲ್ಲ ಇವಾಗ. UGD ಸಂಬಂಧ ವಿಂಗೇ ಸಪರೇಟ್ ಇದೆ. ಅವ್ರು ನೋಡ್ಕೊಳ್ತಾರೆ. ನೀವು ಆತರ ಇತ್ತಂದ್ರೆ ನಾವು ಗಮನಕ್ಕೆ ತಂದ್ರೆ ಅವ್ರಿಗೆ ಹೇಳ್ತೀವಿ, ಇಂಜಿನಿಯರ್ಸ್ ಹೇಳ್ತೀವಿ.
ಅಲ್ಲ ಇರಿ,
ಅದು ನೋಡ್ಕೊಳ್ಳೋರು ಬೇರೆ ಇಂಜಿನಿಯರ್ಸ್ ಇದಾರೆ. ಅದು ಏನೇ ಇತ್ತಂದ್ರೆ ಅದ್ರ ವಾಟರ್ ಕನೆಕ್ಷನ್ ಇರ್ಲಿ, UGD connection ಇರ್ಲಿ, ಅಥವಾ ಏನಾದ್ರು ಪೈಪ್ ಡ್ಯಾಮೇಜ್ ಆಗಿ ಅದಕ್ಕೆ ಅಥವಾ ಮಿಕ್ಸ್ ಆಗಿ ಏನಾದ್ರು ಆಗ್ತಾ ಇದ್ರೆ ಅಂತವಿದ್ರೆ ನೀವು ಹೇಳಿದ್ರೆ ಅವ್ರ ಇಂಜಿನಿಯರ್ಗಳು ನೋಡ್ತಾರೆ. ಅದಕ್ಕೆ ಸಪರೇಟ್ ಹಿಂಗಿದೆ, ಅವ್ರು ಮಾಡ್ತಾರೆ.
ಇದು ಹೆಲ್ತ್ ಇನ್ಸ್ಪೆಕ್ಟರ್ ಕೆಲಸ ಏನು ಅಂತಂದ್ರೆ ಬೀದಿ ಬದಿಯಲ್ಲಿ ಗಾಡಿಗಳೇನಿದೆ ಅದನ್ನ ತೆರವು ಮಾಡೋದಾ? ಅಲ್ಲ ಅಲ್ಲ, ಎಲ್ಲದನ್ನು ಅಲ್ಲ, ಇವರು ಹೇಳೋ ಪ್ರಕಾರ ಹೆಲ್ತ್ ಇನ್ಸ್ಪೆಕ್ಟರ್ ಆರೋಗ್ಯ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲ, ಬೀದಿ ಬದಿಯಲ್ಲಿರುವಂತ ಗಾಡಿಗಳನ್ನ ತೆಗೆಯುವಂತ ಜವಾಬ್ದಾರಿ ಹೆಲ್ತ್
ಎಲ್ಲದನ್ನು ಮಾಡ್ಬೇಕು. ಸಾರ್ವಜನಿಕರಿಗೆ ಏನೇ ದೂರ ಬಂದ್ರೆ ಎಲ್ಲ ಕೆಲಸ ಮಾಡಿ ಈಗ ಹೇಳಿದ್ವಲ್ವಾ ನಾವು ನಿಮ್ಗೆ, ನೀವು ಹೇಳಿದ್ರಲ್ವಾ? ಹಾ, ಮತ್ತೆ ಎಲ್ಲದನ್ನು ಮಾಡ್ಬೇಕು
मुनीर भाई, हमें रोड छोड़
ಇನ್ಸ್ಪೆಕ್ಟರ್.
ಸರ್. ನೀವು ಏನೇ ಕೇಳೋದಿದ್ರು ಅಲ್ಲಿ ಕಮಿಷನರ್ ಹತ್ರ ಹೋಗಿ ಕೇಳಿ ಸರ್.
ಇರಿ ಇರಿ ಒಂದ್ ನಿಮಿಷ. ಹಾಗಾಗಿ ತಮ್ಮ ಮುಂದೆ ಕಮಿಷನರ್ ನೋಡಿ,
ನಿಮ್ಗೆ ಏನ್ ಕಮಿಷನರ್ ಹತ್ರ ಹೋಗಿ ಮಾತಾಡಿ,
ಸರ್, ಒಂದ್ ನಿಮಿಷ, ಆಮೇಲೆ ಉತ್ತರ ಕೊಡಿ ಒಂದು
ಈ ಬೀದಿಯಲ್ಲಿ ಏನ್ ವ್ಯಾಪಾರ
ಕಮಿಷನರ್ ಹತ್ರ ಮಾತಾಡಿ. ನೀವ್ ಏನೇ ಕೇಳಿದ್ರೆ ಅಲ್ಲಿ ಹೋಗಿ ಕೇಳಿ ಸರ್ ನೀವು.
ಅಲ್ಲ, ನೀವು ಆನ್ಸರ್ ಕೊಟ್ರಲ್ಲ, ಅದಕ್ಕೆ
ಮಾಡ್ತಿದಾರೋ ಯಾರಿಗೂ
ಹಾ, ಮತ್ತೆ ಹೇಳ್ತಾ
ಹೇಳಿದ್ದು.
ಕೂಡ ತೊಂದರೆ ಆಗ್ತಿಲ್ಲ, ಬೀದಿಯಿಂದ ಆಚೆ ಇದೆ.
ಇರೋದು ನಾವು ಹೇಳ್ತಾ ಇರೋದು ಏನಿದೆ, ಅವ್ರಿಗೆ ಏನ್ ಸಮಸ್ಯೆ ಇದೆ ಅಲ್ಲಿ ಹೋಗಿ ಕಮಿಷನರ್ ಹತ್ರ ಕೇಳ್ಕೊಳ್ಳಿ. ಇನ್ನು ಕಮಿಷನರ್ ನಾವು ಏನ್ ಹೇಳ್ತಾರೆ ಅದನ್ನ ಕೆಲಸ ಮಾಡ್ತಾ ಇರೋದು.
ಅಲ್ಲ, ಸ್ವಚ್ಛತೆ ಬಗ್ಗೆ ಆದ್ರೆ ಖಂಡಿತ ನಿಮ್ ಜೊತೆ ನಾವು ಕೈ
ಹೌದು, ನಮ್ಗೆ ಹೇಳಿ.
ಅಲ್ಲ, ಇದು ಬೇಸಿಕ್
ಜೋಡಿಸ್ತೀವಿ.
ಹಾ, ಸ್ವಚ್ಛತೆ
ಲೆವೆಲ್.
ಅಲ್ಲ, ಸ್ವಚ್ಛತೆ ಸ್ವಚ್ಛತೆ
ಜೊತೆ ನೀವೆಲ್ಲ ಕೈ ಜೋಡಿಸ್ತಾ ಇದೀರಾ, ಮಾಡ್ತಾ ಇದೀರಾ, ಅದಕ್ಕೆ ನಾವು ಹೇಳ್ತಾ ಇರೋದು ಇಲ್ಲಿ.
ಇರಿ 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 ಸರ್, ನೀವ್ ಹೇಳೋದು ಗೊತ್ತಾಗಲ್ಲ, ಅವ್ರು ಹೇಳೋದು ಗೊತ್ತಾಗಲ್ಲ, ಒಬ್ರು ಮಾತಾಡ್ತಾರೆ.
ಸ್ವಚ್ಛತೆ ಬಗ್ಗೆ ನಿಮ್ ಜೊತೆ ಸ್ವಚ್ಛತೆ ಬಗ್ಗೆ ನಿಮ್ ಜೊತೆ ಕೈ ಜೋಡಿಸಕ್ಕೆ ನಾವು ಸದಾ ಸಿದ್ಧ. ಈ ಚಿಕ್ಕಮಗಳೂರು ನಗರ ಯಾವತ್ತೂ ಕೂಡ ಸ್ವಚ್ಛವಾಗಿರ್ಬೇಕು. ಆದ್ರೆ ಸ್ವಚ್ಛತೆ ಹೆಸರಿನಲ್ಲಿ ಬಡವ್ರನ್ನ ಸ್ವಚ್ಛ ಮಾಡೋದಿದೆಯಲ್ಲ, ಬೀದಿ ಬದಿಯಲ್ಲಿರುವಂತ ವ್ಯಾಪಾರಸ್ಥರನ್ನ ತೆಗೆದು ಮನೆಗೆ ಕಳಿಸಿ ನಾಳೆ ಕಳ್ಳನೋ ಮತ್ತೆ ಪಿಕ್ ಪಾಕೆಟರೋ ಬೇರೆ ಏನಾದ್ರು ಆದ್ರೆ ಯಾರು ಜವಾಬ್ದಾರಿ ಇರುತ್ತೆ? ಹಾಗಾಗಿ ಬೀದಿ ಬದಿ ವ್ಯಾಪಾರಗಳನ್ನ ಅವರಿಗೆ ಮುಕ್ತವಾಗಿ ಮಾಡುವಂತ ಅವಕಾಶಗಳು ಕೊಡಬೇಕು. ಅದೇ ರೀತಿ ಟ್ರಾಫಿಕ್ ತೊಂದರೆ ಆಗದ ರೀತಿಯಲ್ಲಿ ನೀವು ಕೂಡ ನಡ್ಕೋಬೇಕು. ಯಾರೋ ಬೀದಿ ಬದಿ ವ್ಯಾಪಾರಸ್ಥರು ಕೂಡ ಯಾವುದೇ ಟ್ರಾಫಿಕ್ ತೊಂದರೆ ಆಗದಂಗೆ ಬೀದಿಯಿಂದ ಆಚೆ ಇಟ್ಕೊಂಡು ಮಾಡ್ಕೊಳ್ಳಿ, ಯಾವುದೇ ರೀತಿ ತೊಂದರೆಗಳಿಲ್ಲ. ನಿನ್ನೆ ಏನೋ ನೀವು ಬೈದಿದ್ರಿ ಅನ್ನೋ ಉದ್ದೇಶದಲ್ಲಿ ಅವ್ರೇನೋ ಬಂದಿದ್ದಾರೆ ಅಂತ ಕಾಣುತ್ತೆ.
ಇಲ್ಲ ಇಲ್ಲ, ಯಾರು ಬೈದಿಲ್ಲ, ಯಾರು ಬಂದಿಲ್ಲ.
ಏ ಇರಿ, ಬೇಡ ಬೇಡ ಬೇಡ. ಏ
ಅಲ್ಲ, ಏನೇನು
ನಾವು ಯಾರಿಗೂ ಬೈದಿಲ್ಲ, ನಾವು ಯಾರಿಗೂ ಬೈದಿಲ್ಲ.
ಏ ಏ ಇರಪ್ಪ ಇರಪ್ಪ ರಗರಗು. ಇಲ್ಲ ಇಲ್ಲ, ತಮ್ಮ
ಏನಂದ್ರೆ
ನೋಡಿ, ನಮ್ಮ ಅಲ್ಲ
ಹೆಸರು ಏ ಮುನ್ನಿ ನೋಡ್ರಿ ಇಲ್ಲಿ
ಯಾರಿಗೂ ಬೈದಿಲ್ಲ, ಯಾರಿಗೂ ಬೈದಿಲ್ಲ.
ನಮ್ಮ
ಏ ಇರ ಸರ್, ಏನ್ ಗೊತ್ತಾ, ನಮ್ಮ ಪ್ರಾಬ್ಲಮ್ ಇಷ್ಟೇ, ಏನೂ ಆಗಿಲ್ಲ. 15 ದಿವಸದಿಂದ ಇವ್ರು ಹೇಳ್ತಾರೆ ಇಲ್ಲಿ ಇರಬೇಡಿ ಅಂತ. ಒಂದಲ್ಲ 50 ಅಂಗಡಿ ಹಾಕಿದ್ದಾರೆ. ನಾವು ಮಾತಾಡಲ್ಲ, ಚಿಕ್ಕಮಗಳೂರಲ್ಲಿ ಯಾರನ್ನು ಮಾತಾಡ್ತಲ್ಲ. ಈ ಸರ್ಕಾರದಿಂದ DC ಅವರು SP ಏನ್ ಮಾಡಿದ್ದಾರೆ, ಎಲ್ಲಿ ಫುಟ್ಪಾತ್ ಅಲ್ಲಿ ತೆಗಿಬೇಕಂತ ಹೇಳಿದ್ದಾರೆ. ನಿಮ್ಗೆ ಗೊತ್ತಿದ್ದೆ, ನೀವು ಅದಲ್ಲೇ ಇದ್ದವ್ರೆ, ಬೇರೆಯವ್ರು ಯಾರಲ್ಲ. ಈಗ
ಅಲ್ಲಲ್ಲ, ಇದೆ ಮಾತಾಡಿದ್ರು ಅಲ್ಲ, ಇವರು ಸರ್ಕಾರಿ ಎಂಪ್ಲಾಯ್ ಆದ್ರೂ ಕೂಡ ಒಬ್ರು ಹೋರಾಟಗಾರರಿದ್ದಾರೆ.
ಇರಿ ಇರಿ, ಒಂದು ಪೂರ ಬೋಲ್ದಲ್ಲಿ.
ಆಮೇಲೆ ಅದೇನಾಯ್ತು ಗೊತ್ತಾ ಕೇಳಿದೆ.
ಸಾಕಷ್ಟು ಜೊತೆಲಿದ್ದಂತವ್ರು.
ಈಗ 15 ದಿವಸದಿಂದ ಹೇಳ್ಬೇಕಾದ್ರೆ ಇವಾಗ ಶಾಟ ಗೀಟ ಅಂಗಡಿ ತೆಗಿ ಅಂದ್ರೆ ಏನ್ ಸರ್ ನಮ್ಗೆ ಅರ್ಥ?
ಏನ್ ಅದೇ ಮಾತಾದು,
ಸಂಬಳ ನಿಮ್ಗೆ ಸಂಬಳ ಕೊಡ್ತಾ ಇದೀವಿ, ನಾವು ಸಂಬಳ ಕೊಟ್ರೆ ನಿಮ್ಗೆ ಸಂಬಳ ಕೊಡ್ತಾ ಈ ಸೇತುವೆ ಇನ್ನ ಆಗಿಲ್ಲ.
ನಾವು ಸಂಬಳ ಕೊಡ್ತೇನೆ, ನೀವು ಉದ್ಧಾರ ಆಗ್ತಾರೆ ಅದನ್ನ ಹೇಳ್ತಾರೆ ಅವರು.
ನಿಮ್ಗೆ ಗೊತ್ತಾ, ನಮ್ಮ MLA ಹೇಳಿದ್ದು, SP DC ಬಂದ್ಯಾರ. ಇವರು ಎಲ್ಲಿ ವ್ಯಾಪಾರ ಮಾಡ್ತಾ ಸಹಜ, ಕಾರಲ್ಲಿ ನಿಲ್ಸ್ಕೊಂಡು ವ್ಯಾಪಾರ ಮಾಡ್ಬೇಕಾದ್ರೆ ಪಬ್ಲಿಕ್ ಅವ್ರು ಏನಂತಾರೆ ಸರ್? ತಾವ್ ಹೇಳಿ ಸರ್. ನನಗ್ ಬೇಡ, ನನ್ಗೆ ಉತ್ತರ ಬೇಡ. ಆಮೇಲೆ ಏ ಇರಪ್ಪ,
ಇಲ್ಲ ಅಲ್ಲ ಸರ್, ಕಾರ್ ನಿಲ್ತಾ ಇರೋದು ಪೂಜೆದ
ಅಲ್ಲ, ನೀವೇ
ಆಮೇಲೆ
ಹತ್ರನೂ ನಿಲ್ತಾ ಇದೆ.
ಇಲ್ಲ
ಪೂರ್ತಿ ಲೈನ್ ತಿಕ್ಸಿ,
ಇಷ್ಟತನಕ ಮಾತಾಡಿ ಮಾತಾಡಿಲ್ಲ ಅಂತಾರಲ್ಲ ಸರ್, ಇಷ್ಟತನಕ
ಏ ನೀನ್ ಅವತ್ತು
ಪೂರ್ತಿ ಲೈನ್ ತಿಕ್ಸಿ.
ಮಾತಾಡಿಲ್ಲ ಅಲ್ಲ.
ನೋಡಪ್ಪ, ಏ
ನಾವ್ ಹಾಕಲ್ಲ ವ್ಯಾಪಾರ, ನಾವ್
ये नहीं करना है
ಆಯ್ತಪ್ಪ, ನೀನ್ ಹಾಕ್ಬೇಡ ಬಿಡ, ಹಾಕ್ಬೇಡ ಬಿಡ ಬಿಡು, ಆಯ್ತು
ಹಾಕಲ್ಲ ವ್ಯಾಪಾರ, ಪೂರ್ತಿ ತಿಕ್ಸಿ.
ಇರಿ ತೆಗ್ಸೋಣ.
ಬಿಡ,
ಹೌದು,
ಅಲ್ಲಲ್ಲ, ಪೂರ್ತಿ ತೆಗ್ಸ ನೋಡಿ.
ಅಣ್ಣ ನಾನು ಹೇಳ್ತಾರೆ ಇಷ್ಟ ಹಣ ಕೇಳಿದ್ರೆ ನಾನು ಹೇಳ್ತಾರೆ ಕೇಳಿದ್ರೆ.
ಕಾರ್ ಇಲ್ಲ ಅಲ್ಲ ನಿಲ್ತಾ ಇರೋದು, ಟೂ ವೀಲರ್ ಇಲ್ಲ ಅಲ್ಲ ನಿಲ್ತಾ ಇರೋದು, ಎಲ್ಲಾ ಗಾಡಿಗಳು
ಏ ಇರಪ್ಪ, ಏ ನೀನ್ ಇವತ್ ಮಾತಾಡಿಯ ಮರ್ಯಾ, ನೀನ್ ಇವತ್ ಬಂದಿಯಾ, ನನ್
ಇರಿ, ಒಬ್ಬೊಬ್ರು ಮಾತಾಡ್ಬೇಡಿ.
ಎಲ್ಲ ನಿಲ್ತಾ ಇರೋದು.
ಕೇಳಿ ಹೇಳ್ತೀನಿ.
ನಾನು ಇಲ್ಲ ಹುಟ್ಟಿ ಬೆಳೀತಿರೋದು, ನಾನೇನು ಬಂದಿಲ್ಲ.
ಆಯ್ತಾ, ನೀನ್ ಮಾತಾಡ್ಬೇಡ.
परेशानी होती सबको भी।
ಅವ್ರನ್ನ ಆ ಕಡೆ ಕರ್ಕೊ.
2 मिनट।
ಹೌದು.